ಕಲ್ಪತರು ನಾಡು ಎಂದೇ ಪ್ರಸಿದ್ಧಿಯಾಗಿರುವ ತುಮಕೂರಿನಲ್ಲಿ ಹಾಗೂ ನಮ್ಮ ಕರ್ನಾಟಕದ ಹಲವಾರು ಭಾಗಗಳಲ್ಲಿ ಹೆಚ್ಚಾಗಿ ಬೆಳೆಯುವ ಬೆಳೆ ಎಂದರೆ ಅದು ತೆಂಗಿನ ಬೆಳೆ. ಇದರಲ್ಲಿ ಹಲವಾರು ವರ್ಷಗಳಿಂದ ರೋಗಗಳ ಕಾಟವು ಇದ್ದೇ ಇದೆ. ಅದರಲ್ಲಿ ಪ್ರಮುಖ ರೋಗವೆಂದರೆ ತೆಂಗಿನಲ್ಲಿ ಬರುವಂತಹ ಅಣಬೆ ರೋಗ. ಈ ತೆಂಗಿನ ಅಣಬೆ ರೋಗವು ಗ್ಯಾನೋಡರ್ಮಾ ಲೂಸಿಡಮ್ ಎನ್ನುವಂತಹ ಶಿಲೀಂಧ್ರದಿಂದ ಹರಡುತ್ತದೆ. ಸಮಗ್ರ ಪೋಷಕಾಂಶ ನಿರ್ವಹಣೆಯಲ್ಲಿ ಎಡವಿದ ಭೂಮಿಯಲ್ಲಿ ಈ ರೋಗವು ಹೆಚ್ಚಾಗಿ ಕಂಡುಬರುತ್ತದೆ. ಈ ರೋಗವು ಮಣ್ಣು ಮತ್ತು ನೀರಿನಿಂದ ಮರದಿಂದ ಮರಕ್ಕೆ ಹರಡಿ ಇಡೀ ಬೆಳೆಯನ್ನೇ ಸಹ ನಾಶ ಮಾಡುತ್ತದೆ. ಈ ರೋಗದ ಲಕ್ಷಣಗಳನ್ನು ನಾವು ನೋಡೋದಾದರೆ, ಬೇರು ಕೊಳೆತು ಕಾಂಡದ ಬುಡಭಾಗದಿಂದ 1 ಮೀಟರ್ ಎತ್ತರದವರೆಗೆ ಮಾತ್ರ ಕೆಂಪು ಮಿಶ್ರಿತ ಕಂದು ಬಣ್ಣದ ದ್ರವ ಸೋರಿ ಮರದ ತೊಗಟೆಯು ಸತ್ತು ಹೋಗುತ್ತದೆ. ಮರದ ಕೆಳಭಾಗದ ಗರಿಗಳು ಹಳದಿ ಬಣ್ಣಕ್ಕೆ ತಿರುಗಿ ಒಣಗಿ ಜೋತು ಬೀಳುತ್ತವೆ. ಕಾಯಿಗಳ ಗಾತ್ರ ಮತ್ತು ಗುಣಮಟ್ಟತೆ ಕಡಿಮೆಯಾಗುತ್ತದೆ. ಸೋಂಕು ಮುಂದುವರೆದಂತೆ ಗರಿಗಳು ಹಿರಿದಾಗಿ ಹಳದಿ ಬಣ್ಣಕ್ಕೆ ತಿರುಗುತ್ತವೆ. ಅಂತಿಮವಾಗಿ ಮರದ ಬುಡದ ಸುತ್ತ ಚಿಕ್ಕ ಚಿಕ್ಕ ಅಣಬೆಗಳು ಬಂದು ಮರ ಸತ್ತು ಹೋಗುತ್ತದೆ. ಹಾಗಾದರೆ ಈ ತೆಂಗಿನಲ್ಲಿ ಬರುವಂತಹ ಅಣಬೆ ರೋಗವನ್ನು ನಾವು ಸೂಕ್ತವಾಗಿ ಹೇಗೆ ನಿರ್ವಹಣೆ ಮಾಡೋದು ಅಂತ ನೋಡೋದಾದರೆ, ಮುನ್ನೆಚ್ಚರಿಕೆ ಕ್ರಮವಾಗಿ ಸೂಕ್ತ ಬಸಿಗಾಲುವೆ ನಿರ್ಮಾಣ ಮಾಡುವುದು ಹಾಗೂ ಹನಿ ನೀರಾವರಿ ಪದ್ಧತಿ ಅಳವಡಿಸುವುದು. ಇದರಿಂದ ರೋಗದ ಹರಡುವಿಕೆಯನ್ನು ತಡೆಯಬಹುದು. ಹಾಗೂ ಮರದಿಂದ ಮರಕ್ಕೆ ರೋಗ ಹರಡುವುದನ್ನು ತಡೆಯಲು ಪ್ರತಿ ಮರದ ಸುತ್ತಲೂ 1 ಅಡಿ ಆಳ, 1.5 ಅಡಿ ಎತ್ತರದ ಕಂದಕ ನಿರ್ಮಾಣ ಮಾಡಬೇಕು. 1 ಲೀಟರ್ ನೀರಿಗೆ 3 ಗ್ರಾಂ COC copper oxychloride ದ್ರವವನ್ನು ತಯಾರು ಮಾಡಬೇಕು. ಈ ರೀತಿ ತಯಾರು ಮಾಡಿದ 10 ಲೀಟರ್ ದ್ರವಣ ಅಥವಾ 1% ಬೋಡೋ ದ್ರವಣವನ್ನು ಪ್ರತಿ ಕಂದಕಗಳಿಗೆ ಹಾಕಿ ಮುಚ್ಚಬೇಕು. ಸಮಗ್ರ ಪೋಷಕಾಂಶ ನಿರ್ವಹಣೆ ಜೊತೆಗೆ 5 kg ಬೇವಿನ ಹಿಂಡಿಯನ್ನು ಪ್ರತಿ ಮರಕ್ಕೆ ನೀಡಬೇಕು. ಹಾಗೂ 120 ಗ್ರಾಂ ಟ್ರೈಕೋಡರ್ಮಾ ಎಂದರೆ ಮಲ್ಟಿಪ್ಲೆಕ್ಸ್ ನಿಸರ್ಗ ಎನ್ನುವ ಪ್ರಾಡಕ್ಟನ್ನು 10 kg ಕೊಟ್ಟಿಗೆ ಗೊಬ್ಬರದ ಜೊತೆಗೆ ಬೆರೆಸಿ ಪ್ರತಿ ಗಿಡಗಳಿಗೆ ಒದಗಿಸಬೇಕು. ಹಾಗೂ 5 ಮಿಲಿ ಲೀಟರ್ ಹೆಕ್ಸಾಕೊನಜೋಲನ್ನು 100 ಮಿಲಿ ಲೀಟರ್ ನೀರಿನಲ್ಲಿ ಬೆರೆಸಿ ಬೇರುಗಳಿಗೆ 3 ತಿಂಗಳಿಗೊಮ್ಮೆ ನೀಡುವುದರ ಮೂಲಕ ಈ ರೋಗವನ್ನು ಸೂಕ್ತವಾಗಿ ನಿರ್ವಹಣೆ ಮಾಡಬಹುದು. ಅಂದರೆ ವರ್ಷಕ್ಕೆ 4 ಬಾರಿ ಮಾಡಬೇಕು. ಈ ವಿಡಿಯೋದಲ್ಲಿ ಮೆನ್ಷನ್ ಮಾಡಿರುವಂತಹ ಪ್ರತಿಯೊಂದು ಪ್ರಾಡಕ್ಟ್ ಸಹ ನಮ್ಮ AGRIPLEX INDIA ವೆಬ್ಸೈಟಲ್ಲಿ ಸಿಗುತ್ತೆ. ಈ ಕೂಡಲೇ ಸಂಪರ್ಕಿಸಿ. ಹಾಗೂ ಇದೇ ರೀತಿ ಹೆಚ್ಚಿನ ಕೃಷಿಗೆ ಸಂಬಂಧಿತ ವಿಡಿಯೋ ನೋಡಬೇಕು ಅಂದರೆ AGRIPLEX INDIA YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.